ಎಸ್ ಅಶೋಕ್ ಗೌಡ್ರೆ,
ಈಗ ಅಜಿತ್, ಇಲ್ಲಿ ಒಂದು ಮುಖ್ಯವಾದಂಥ ವಿಚಾರ ಇದೆ. ಪಾಪ ಆಗಲೇ ನಾತೂರು ಹೇಳಿದ್ರು, ಆಮೇಲೆ ದೇವರಾಜಣ್ಣನು ಹೇಳಿದ್ರು. ವಯನಾಡ್ ವಿಚಾರ ಬಂದಾಗ ಯಾವ ರೀತಿ ಸಾಫ್ಟ್ ಕಾರ್ನರ್ ತೋರಿಸ್ತಾರೆ, ಹೈಕಮಾಂಡ್ ಹೇಳಿದ ಕೂಡಲೇ ಇವರು ಮಾಡ್ತಾರೆ. ರಂದೀಪ್ ಸಿಂಗ್ ಸುರ್ಜೇವಾಲಾ ಆಫೀಸರ್ಸ್ ಮೀಟಿಂಗ್ ಮಾಡ್ತಾರೆ, ರಂದೀಪ್ ಸಿಂಗ್ ಸುರ್ಜೇವಾಲಾ ಒಂದು ಕಾಸ್ಟ್ ಸರ್ವೆ ಬೇಡ ಅಂತ ಹೇಳಿದ್ರೆ ನಿಲ್ಲಿಸ್ಬಿಡ್ತಾರೆ. ಹಾಗೇನೇ ಮೈ ಇದು ಮಿನಿಸ್ಟ್ರಿ ರಿವ್ಯೂಸ್ನೂ ಸಹ, ಎಮ್ ಎಲ್ ಎಗಳ ರಿವ್ಯೂನು ಸಹ ರಂದೀಪ್ ಸಿಂಗ್ ಸುರ್ಜೇವಾಲಾ ಮಾಡ್ತಾರೆ. ಅದೇ ರೀತಿಯೇ ಇವತ್ತು ಕೆ ಸಿ ವೇಣುಗೋಪಾಲ್ ಹೇಳಿದ ಕೂಡಲೇ ಎಲ್ಲ ಎಂಟೈರ್ ಕ್ಯಾಬಿನೆಟ್ ಹೋಗ್ಬಿಟ್ಟು ಅಲ್ಲಿ ಕೋಗಿಲು ಹತ್ರ ಕೂತ್ಕೊಂಡ್ರು. ನಮಗೇನು ಪ್ರಾಬ್ಲಮ್ ಇಲ್ಲ, ನೀವು ಹೋಗಿ ನೀವೇನೋ ಅಲ್ಲಿ ಪರಿಹಾರ ಕೊಡ್ತೀರಾ ಕೊಡಿ, ಆದರೆ ಪಾಪ ಏನು ಡಿ ಕೆ ಶಿವಕುಮಾರ್ ಹೇಳಿದ್ರಲ್ಲ, ಅಲ್ಲಿ ಏನು ಸಮಸ್ಯೆ ಇದೆ ಅದಕ್ಕೆ ಯಾರೋ ಯಾರಿದ್ದಾರೆ ಅವ್ರ ಕೈವಾಡ ಅಂತಂದ್ಬಿಟ್ಟು ಆ ಕೈವಾಡದ ಬಗ್ಗೆನೂ ಒಂದು ಇನ್ವೆಸ್ಟಿಗೇಷನ್ ಮಾಡಿಸಿ ಡಿ ಕೆ ಸಾಹೇಬ್ರೆ, ಹಾಗೇನೆ ಪರಮೇಶ್ವರ್ ಸಾಹೇಬ್ರೆ ಇನ್ವೆಸ್ಟಿಗೇಷನ್ ಮಾಡಿಸಿ. ನಿಮ್ಮ ಇವತ್ತು ಮೂರು ದಿವಸ ಆಗಿದೆ ಅಲ್ಲಿ ಈ ಘಟನೆ ನಡೆದು, ಅಂದರೆ ಯಾವುದು ರೀತಿ ತೆರವುಗೊಳಿಸಿ local M L A Krishna ಬೈರೇಗೌಡರು ಎಲ್ಲಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ವಲ್ಲ ನಮಗೆ, ಎಲ್ಲಿ ಕಾಣೆ ಆಗ್ಬಿಟ್ಟಿದ್ದಾರೆ ಗೊತ್ತಾಗ್ತಾ ಇಲ್ವಲ್ಲ. ಕೃಷ್ಣ ಬೈರೇಗೌಡರ ಸಹಪಾಠಿಗಳು ಅಲ್ಲಿ ಯಾವ ರೀತಿ ಷಡ್ಯಂತ್ರ ಮಾಡಿದ್ರು ಗೊತ್ತಾಗ್ಲಿಲ್ವಲ್ಲ. ಜಮೀರ್ ಅಹಮದ್ ಹೋಗ್ಬಿಟ್ಟು ಇಮಿಡಿಯೇಟ್ ಆಗಿ ಅವರು ದೇವರಾಜ ಅರಸು ಹೌಸಿಂಗ್ ಸ್ಕೀಮಲ್ಲಿ ಕೊಡಲಿಲ್ಲ, ಕೊಡ್ತೀವಿ ಅಂತ ಹೇಳಿಲ್ಲ, ಬಸವ ಹೌಸಿಂಗ್ ಸ್ಕೀಮಲ್ಲಿ ಕೊಡ್ತೀವಿ ಅಂತ ಹೇಳಿಲ್ಲ, ಮುಖ್ಯಮಂತ್ರಿ ಮಲ್ಟಿ ಸ್ಟೋರಿ ಕೊಡಲಿ ಅಂತಿಲ್ಲ, ರಾಜೀವ್ ಗಾಂಧಿನಲ್ಲಿ ಕೊಡ್ತೀವಿ ಅಂದರೆ ಅದು ಕೇಂದ್ರ ಸರ್ಕಾರದಿಂದ ಫಂಡ್ ಬರುತ್ತೆ ಕೊಡ್ತೀವಿ, ಆಯ್ತು ಕೊಡಿ, ತೊಂದರೆ ಇಲ್ಲ, ಅದರಲ್ಲೇ ಕೊಡಿ. ಆದರೆ ಕೊಡೋದಾದರೆ ನೀವು ಏಕಾಏಕಿ ಆಗಲೇ ದೇವರಾಜಣ್ಣ ಹೇಳಿದ್ರು ಕಮಿಟ್ ಮಾಡೋಕ್ಕಾಗ್ತದ ಹಂಗೆ? ಆಯ್ತು, ಕಮಿಟ್ ಮಾಡೋದಾದರೆ ಕಮಿಟ್ ಮಾಡೋದಾದರೆ ಕಮಿಟ್ ಮಾಡೋದಾದರೆ ಯಾವ ಕಾಂಗ್ರೆಸ್ನ ಕಾರ್ಯಕರ್ತ ಹಿಂದೆ ಕಮಿಟ್ ಆಗಿದ್ದ ಇವ್ರ ಹತ್ರ ಇವ್ರನ್ನ ಅಲ್ಲಿ ನಿರಾಶ್ರಿತರನ್ನ ಅಲ್ಲಿ ಆಶ್ರಿತ ಕೊಡ್ಸಕ್ಕೆ, ಯಾಕೆಂದರೆ
ಸೀನಿಯಾರಿಟಿ ಲಿಸ್ಟ್ ಇರುತ್ತೆ.
ಆಶ್ರಯ ಕೊಡಿ.
ಏನದು ಆಶ್ರಯ ಕೊಡ್ಸಕ್ಕೆ ನೀವು ಹೇಳಿದ್ರೆ ಹದಿನೆಂಟು ಎರಡು ಸಾವಿರದ ಹದಿನೆಂಟರಲ್ಲಿ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ಮಧ್ಯದಲ್ಲಿ ಇಪ್ಪತ್ತು ಮನೆಗಳಿತ್ತಲ್ಲಿ, ಈಗ ಏಕಾಏಕಿ ಇನ್ನೂರ ಒಂಬತ್ತು ಮನೆಗಳಾಗಿದೆ. ಈ ಮನೆಗಳು ಬರಲಿಕ್ಕೆ ಯಾರು ಅದರಿಂದ ಕೈವಾಡ ಇದೆ ಅದನ್ನೂ ಸಹ ನೀವು ಬಗೆಹರಿಸಬೇಕು ಅಂತ ನಮ್ಮ ಒಂದು ಆಗ್ರಹ. ಜೊತೆಗೆ ಪಿನರಾಯಿ ವಿಜಯನವರು ಇದೇ ವಯಸ್ಸ ವರ್ಷ eighty percent Muslims twenty percent Hindus ಇದ್ದಾರೆ, ವಯಸ್ಸ ವರ್ಷ ಆಗ್ಬಿಟ್ಟಿದ್ದರೆ ಟ್ವೀಟ್ ಆಗಿ ಇದು ನ್ಯಾಷನಲ್ ಇಶ್ಯೂ ಆಗ್ತಾ ಇತ್ತಾ, ಇದನ್ನೂ ಸಹ ಉತ್ತರಿಸಬೇಕಾಗ್ತದೆ. ಜೊತೆಗೆ ನಾನು ಇಲ್ಲಿ ಇನ್ನೊಂದು ಹೇಳ್ತೇನೆ, ಇವರೆಲ್ಲ ಇದೆಲ್ಲ ಸೆಟ್ಲ್ ಆಗ್ತಿದ್ರಲ್ಲ, ಕಾರ್ಪೊರೇಷನ್ ಬಾಡಿ ಇಲ್ಲ ಅಲ್ಲಿ, ಆಯಿತಾ, ಕಾರ್ಪೊರೇಷನ್ ಅಧಿಕಾರಿಗಳಿದ್ದಾರೆ, ಎಮ್ ಎಲ್ ಎ ಮತ್ತು ಎಮ್ ಎಲ್ ಎ ಹಿಂಬಾಲಕರು ಅಲ್ಲಿ ಒಂದು ನಾನು ಕೆಲಸ ಮಾಡಿಸಿರೋನಲ್ಲಿ ಅಲ್ಲಿ ನಾನು ಎರಡು ಸಾವಿರದ ಎಂಟರಿಂದ ಅವ್ರು ಶಾಸಕರಿದ್ದಾರೆ, ಅಲ್ಲಿ ಅವರು ಒಂದು ಸಣ್ಣ ಕೆಲಸ ಮಾಡಿದ್ರೆ ಎಮ್ ಎಲ್ ಎ ಸಹಾಯಕರು ಮತ್ತು ಅವರುಗಳು ಬರ್ತಾರೆ, ಆಮೇಲೆ ಏನು ಮಾಡ್ತಿದ್ದೀರಾ ಅಂತ ಕೇಳ್ತಾರೆ, ಒಂದು ಸಣ್ಣ ಬಿಲ್ಡಿಂಗ್ ಕಟ್ಟಿದ್ರು ಸಹ. ಅಂತಹ ಒಂದು ಪರಿಸ್ಥಿತಿ ಇರತಕ್ಕಂಥ ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ಯಾರೋ ಏಕಾಏಕಿ ಒಂದಷ್ಟು ತಿಂಗಳುಗಳಲ್ಲಿ ಮನೆಗಳು ಕಟ್ಕೊಂತಾರೆ ಅಂತಂದರೆ ಏನರ್ಥ? ಆಮೇಲೆ ತೆರವು ಆಗಬೇಕಾದ್ರೂ ಸಹ ಅವರೆಲ್ಲ ಎಲ್ಲೋಟೋಗ್ಬಿಟ್ರು. ಇದೆಲ್ಲ ಒಂದು ಷಡ್ಯಂತ್ರ. ಯಾಕೆ ಅಂದರೆ ಇದರಲ್ಲಿ ರಾಜಕೀಯ ಷಡ್ಯಂತ್ರನೂ ಇದೆ. ಯಾಕೆ ಅಂದರೆ ಕೃಷ್ಣ ಬೈರೇಗೌಡರು ಯಾವ ರೀತಿ ಸ್ಟ್ಯಾಂಡ್ ತಗೊಂಡಿದ್ದಾರೆ ಈಗ ಸರ್ಕಾರದ ಪರ್ಯಾಯ ಸರ್ಕಾರಕ್ಕೆ, ಜೊತೆಗೆ ಈಗ D K D C M ಅವರು ಯಾವ ರೀತಿ ಇವತ್ತಿನ ಪರಿಸ್ಥಿತಿ ಇದೆ. ಅಂದರೆ ವರ್ಸಸ್ ಯಾರು ವರ್ಸಸ್ ಯಾರಿದೆ, ಈ ಎಲ್ಲ ಪರಿಸ್ಥಿತಿಗಳ ಮಧ್ಯದಲ್ಲಿ ಇದು ಆಗಿರ್ತಕ್ಕಂತಹ ಘಟನೆ. ನೀವು ತೆರವು ಮಾಡಿಸ್ಬೇಕಾ? ಕಾನೂನಾತ್ಮಕವಾಗಿ ಇಲ್ವಾ ಅವರು? ತೆರವು ಮಾಡಿಸಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಆದರೆ ತೆರವು ಮಾಡಿಸೋಕ್ಕಿಂತ ಮುಂಚೆ ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀರಾ?
ಕೊಟ್ಟಿದ್ದಾರೆ, ಅದನ್ನು ಮುಖ್ಯಮಂತ್ರಿಗಳು ಹೇಳ್ತಾರೆ.
ಅಲ್ಲ, ಅದು ಅಲ್ಲಲ್ಲ, ಅದರಲ್ಲಿ ಏನಾಗಿದೆ ಏನಾಗಿದೆ ಅಲ್ಲ, ಅದು ಏನ ಅಲ್ಲಲ್ಲ ಏನಾಗಿದೆ, ಅವರು ಏನು ಹೇಳ್ತಿದ್ದಾರೆ ಅಂದರೆ, ನಾನು ವಿ ಅವರ ಮಗ ಅವರ ವಿಡಿಯೋಗಳನ್ನ ನೋಡ್ತಿದ್ದಾಗ ನಮಗೆ ಹೇಳಲಿಲ್ಲ, ಏಕಾಏಕಿ ಬಂದರು ಹಂಗೆ ಹಂಗೆ ಅಂತ ಹೇಳ್ತಾರೆ.
All due process are followed ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಕೊಟ್ಟಿದ್ದಾರೆ ಅಂತಲೇ ಇಟ್ಕೊಂಡಿದ್ದೀವಿ. ಕೊಟ್ಟು ತೆರವು ಮಾಡಿಸ್ತೀರಾ, ಮಾಡಿಸಿ. ಆದರೆ ಇವತ್ತು ನಿಮ್ಮ ವಾಹಿನಿ ಮೂಲಕ ನಾನು ಒಂದು ಕಾಂಗ್ರೆಸ್ ಪಾರ್ಟಿಗೆ ಒಂದು ಹೇಳ್ತಾ ಇದ್ದೀನಿ, ಏನು ಅಂದರೆ ಇಂಟರ್ನಲ್ ಫೈಟ್ನ ಈ ರೀತಿ ತೆಗೆದುಕೊಂಬಂದು ಬೀದಿನಲ್ಲಿ ರಾ ರಂಪಾರಾಮಾಯಣ ಮಾಡ್ತೀರಾ.
How it is internal fight?
ಅದಕ್ಕೆ Kerala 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 chief minister ಒಂದು ಟ್ವೀಟ್ ಮಾಡಿದ ಕೂಡಲೇ ನಿಮ್ಮ ಎಂಟೈರ್ ಕ್ಯಾಬಿನೆಟ್ ಹೋಗಿ ಕೂತ್ಕೊಳ್ಳುತ್ತೆ. ನಾನು ಹೇಳಿದೆ ನಿಮ್ಗೆ ಆಗಲೇ ಆ್ಯಂಗಲ್ಲು, ಕೃಷ್ಣ ಬೈರೇಗೌಡರು ವರ್ಸಸ್ ಯಾರಿದ್ದಾರೆ ಅಂತೇಳಿ, ಆಯಿತಾ? ಜೊತೆಗೆ ಇವತ್ತು ನನ್ನ ಪ್ರಶ್ನೆ ಇರ್ತಕ್ಕಂಥದ್ದು ಇಷ್ಟೇ, ಹೈಕಮಾಂಡು ಚೀಫ್ ಮಿನಿಸ್ಟರ್ ಯಾವಾಗ ಆಯ್ತಪ್ಪ ಕರ್ನಾಟಕ ರಾಜ್ಯದಲ್ಲಿ? ಎಲ್ಲದಕ್ಕೂ ಹೈಕಮಾಂಡ್ ಬರ್ತದೆ. ರಣದೀಪ್ ಸಿಂಗ್ ಸುರ್ಜೇವಾಲಾ ಬರ್ತಾರೆ, ಕೆ ಸಿ ವೇಣುಗೋಪಾಲ್ ಬರ್ತಾರೆ, ವಯನಾಡ್ಗೆ ವಯನಾಡ್ಗೆ ಆಗಲೇ ಆಗಲೇ ನಾತುವರು ಹೇಳಿದ್ರು. ಜೊತೆಗೆ ಇನ್ನೊಂದೇ ಒಂದು ಬಂಡೀಪುರದು ನಮ್ಮ ಅಕ್ಕ ಪ್ರಿಯಾಂಕಾ ಗಾಂಧಿ ಪ್ರಿಯಾಂಕಾ ಗಾಂಧಿ ಹೇಳಿದ ಕೂಡಲೇ ರಸ್ತೆ ಬಿಟ್ಬಿಡ್ತೀವಿ, ಕಾಡಿಂದ ರಸ್ತೆ ಬಿಟ್ಬಿಡ್ತೀವಿ, ಕಾನೂನಾತ್ಮಕವಾಗೂ ತಪ್ಪಾದ್ರೂ ಪರವಾಗಿಲ್ಲ ಅಂದ್ಬಿಟ್ರು.
ಅಲ್ರಿ, ನಿಮ್ದು ಇಪ್ಪತ್ತು ಸರ್ಕಾರಗಳಿವೆ ಹೆಚ್ಚು ಕಡಿಮೆ. ಅಲ್ಲ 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 ಅಶೋಕ್ ಗೌಡ್ರೆ ಅಶೋಕ್ ಗೌಡ್ರೆ ಅಶೋಕ್ ಗೌಡ್ರೆ ಅಶೋಕ್ ಗೌಡ್ರೆ ನಿಮ್ದು ಇಪ್ಪತ್ತು
Endangering the endangering the species, ಆಯ್ತಾ? ಇದು ಇವ್ರು ತೋರಿಸ್ತಿರ್ತಕ್ಕಂತಹ ಪ್ರೀತಿ ಪ್ರೇಮ ಇದೆಯಲ್ಲ, ಪ್ರೀತಿ ಪ್ರೇಮ ಇದೆಯಲ್ಲ, ಯಾಕೆ
ಇಪ್ಪತ್ತು ಸರ್ಕಾರಗಳಿವೆ ಅಲ್ವಾ ಅಶೋಕ್ ಗೌಡ್ರೆ? ಸ್ವಲ್ಪ ಪ್ರಶ್ನೆನೂ ಕೇಳಿಸ್ಕೊಳ್ಳಿ.
ಅಲ್ಲಲ್ಲ, ಹೈಕಮಾ ಹೈಕಮಾಂಡ್ ಸಂಸ್ಕೃತಿ ಬಗ್ಗೆ ನೀವು ಮಾತಾಡದೇ ಇರೋದೇ ಒಳ್ಳೇದು.
ಯಾಕೆ ಅಲ್ಲ ನಡಿ
ಮಾತಾಡ ಆಮೇಲೆ ನಿಮ್ದು ಇಪ್ಪತ್ತು
ನೀವು ಮಾತಾಡದೇ ಇರೋದು ಒಳ್ಳೇದು.
ಅಲ್ಲ ಹೈಕಮಾಂಡ್ ಅಲ್ಲ, ನಾನು ಹೇಳೋದು ಒಂದು ಒಂದು ನಿಮಿಷ ಅಜಿತ್, ಇದರಲ್ಲಿ ಡಿಫ್ರೆನ್ಸ್ ಏನ್ ಗೊತ್ತಾ ಡಿಫ್ರೆನ್ಸ್ ಏನ್ ಗೊತ್ತಾ ನೀವು ಹೈಕಮಾಂಡ್ ಸಂಸ್ಕೃತಿ ಅಂದ್ರೆ ಏನಂದ್ರೆ, ಲಕೋಟೆನಲ್ಲಿ ಎಲ್ಲೂ ಸಹ ಮುಖ್ಯಮಂತ್ರಿ ಹೆಸರು ಬರಲಿಲ್ಲ ಹೈಕಮಾಂಡ್ ಸಂಸ್ಕೃತಿಗೆ.
ಸರ್ಕಾರಗಳಿವೆ, ಮುಖ್ಯಮಂತ್ರಿಗಳು ಅಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿನೂ ಅಪಾಯಿಂಟ್ ಮಾಡೋ ಹಂಗಿಲ್ಲ ಅಂತ ಸರ್ಕಾರಗಳಿವೆ ನಿಮ್ದು. ಅಯ್ಯೋ,
ಆಮೇಲೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಬಂದು ಕ್ಯಾಬಿನೆಟ್ ಮುಂದೆ ಕ್ಯಾಬಿನೆಟ್ ಮುಂದೆ ಕ್ಯಾಬಿನೆಟ್ ಮುಂದೆ
ಬೊಮ್ಮಾಯಿಯವ್ರು ಹೆಂಗ್ ಬಂದರು ಸರ್? ಬೊಮ್ಮಾಯಿಯವರು ಎಮ್ ಎಲ್
ನಾ
ತಾಕೀತ್ ಮಾಡಿಲ್ಲ.
ಎಗಳಾಯ್ಕೆ
ಕೇಳ್ತೀನಿ ಸರ್, ನಾ ಕೇಳ್ತೀನಿ
ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ. ಅದ್ರ ಜೊತೆಗೆ ಆಫೀಸರ್ಸ್ನ ಕರೆದು, I A S ಆಫೀಸರ್ಸ್ನ ಕರೆದು ಏನಪ್ಪ ಮಾಡ್ತಿದ್ದೀರಾ ಅಂತ ಯಾರು ಹೈಕಮಾಂಡ್ ಹೇಳಲ್ಲ, ಆಯ್ತಾ? ಜೊತೆಗೆ ಕಾಸ್ಟ್ ಸರ್ವೆ ಮಾಡಬೇಕಾಗಿರೋದು ಮುಖ್ಯಮಂತ್ರಿ ನಿರ್ಧಾರವೇ ಹೊರತು ಅಥವಾ ಕ್ಯಾಬಿನೆಟ್ ನಿರ್ಧಾರ, ಕರ್ನಾಟಕ ಕ್ಯಾಬಿನೆಟ್ ನಿರ್ಧಾರ ಹೊರತು ಇವ್ರದ್ದೆಲ್ಲ ನಿರ್ಧಾರ.
ಸರ್, ಎಲ್ಲಿಂದ ಎಲ್ಲ ಹೋದ್ sir debate?
ಇವತ್ತು ಕೆ ಸಿ ವೇಣುಗೋಪಾಲ್ ಹೇಳಿದ್ಮೇಲೆನೇ ಇವರು ನಾವೇನೋ ಒಂದು ಆಕ್ಟ್ ಮಾಡ್ತೀವಿ ಅಂತ ಹೇಳೋದಾದ್ರೆ ಇವ್ರು ಏನಕ್ಕೆ ಇದ್ದಾರೆ? ಡಿಸಾಲ್ವ್ ಮಾಡ್ಬಿಡ್ರಿ, ಡಿಸಾಲ್ವ್ ಮಾಡ್ಬಿಡಿ. ಯಾಕ್ರಿ ಬೇಕು ನಿಮ್ಮ ಸರ್ಕಾರ? ನಿಮ್ಗೆ ಏನಿದೆ?
ಯಾಕೆ ಹೇಳಬಾರ್ದು ಕೆ ಸಿ ವೇಣುಗೋಪಾಲ್?
ಯಾಕೆ ಯಾಕೆ ಹೇಳ್ಬೇಕು?
ಯಾಕೆ ಹೇಳಬಾರ್ದು?
ಯಾಕೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಎಮ್ ಎಲ್ ಎಗಳು ಕರೆದ್ಬಿಟ್ಟು ಇದು
ಅಲ್ರಿ,
ಉಸ್ತುವಾರಿ ಇರೋರಿ
ಮಾಡಬೇಕು? ಯಾಕೆ ಮಾಡಬೇಕು?
ನಿಮ್ಮ ನಿಮ್ಮ ಪಾರ್ಟಿಯ ಹೈಕಮಾಂಡ್ ಮುಖ್ಯಮಂತ್ರಿಗಳ
ಮಿನಿಸ್ಟರ್ಗಳು ಕರೆದು ಯಾಕೆ ಕರಿಬೇಕು? ಅಧಿಕಾರಿಗಳನ್ನ ಯಾಕೆ ಕರಿಬೇಕು ರಣದೀಪ್ ಸಿಂಗ್
ಅಲ್ಲ, ಈ ಈ
ಪ್ರಿನ್ಸಿಪಲ್
ಸುರ್ಜೇವಾಲಾ?
ವಿಷಯದ ಬಗ್ಗೆ ಮಾತಾಡೋಣ, ಈ ವಿಷಯದ ಬಗ್ಗೆ
ಸೆಕ್ರೆಟರಿನ ಅಪಾಯಿಂಟ್ ಮಾಡುತ್ತೆ,
ಅಲ್ಲ ಅಲ್ಲಲ್ಲ, ನಾ ಈ ವಿಷಯದಲ್ಲೇನೆ ಈ ವಿಷಯದಲ್ಲಿ
ಮಾತಾಡೋಣ.
ಅವ್ರನ್ನೇ ಮುಖ್ಯಮಂತ್ರಿ ಮಾಡಿ.
ಇರ್ತಕ್ಕಂಥದ್ದು ಒಂದು ಆ್ಯಂಗಲ್ಲು ಅಜಿತ್, ತುಂಬಾ ಗಮನ ಇಲ್ಲದೆ ಇರೋದೇನು ಅಂದ್ರೆ, ಕೃಷ್ಣ ಬೈರೇಗೌಡ ವರ್ಸಸ್ ಯಾರು ನಡೀತಿದೆ, ಕೃಷ್ಣ ಬೈರೇಗೌಡರು ಸ್ಟ್ಯಾಂಡ್ ಏನು, ಮೂರು ದಿವಸ ಇದೆ, ಗೊತ್ತಾಯ್ತಲ್ಲ.
ಯಾಕೆ ಹೇಳ್ಬಾರ್ದು ಅವರು? ಯಾರ್ದು ನಡೀತು ಫುಲ್ ಹೇಳಿ ನೀವು.
ಈಗ ಹೇಳುತ್ತಲ್ಲ ಡಿ ಸಿ ಎಂ ಅಂತಾನೆ, ಡಿ ಸಿ ಎಂ ಅಂತ ಹೇಳಿದ್ದೀನಲ್ಲ, ಓಪನ್ ಆಗಿ ಹೇಳ್ತಿದ್ದೀನಲ್ಲ. ಯಾಕಂದ್ರೆ D C M D C ಎಂಗೆ G B A ಬರ್ತದೆ, ಜಿ ಬಿ ಎನಲ್ಲಿ ಆಗಿರ್ತಕ್ಕಂಥ ತೆರವು, ಕೃಷ್ಣ ಬೈರೇಗೌಡರು ಕಾನ್ಸ್ಟಿಟ್ಯೂನ್ಸಿ, ಕೃಷ್ಣ ಬೈರೇಗೌಡರು ಏನ್ ಮಾಡ್ತಾರೆ ನಾಲ್ಕು ದಿವಸದಿಂದ? ಯಾಕೆ ಯಾಕೆ ರಿಯಾಕ್ಟ್ ಮಾಡಲ್ಲ? ಎಲ್ಲದಕ್ಕೂ ಟ್ವಿಟ್, ಈ ಟ್ವಿಟ್ಟಾಸುರ ಇದಾರಲ್ಲ ಪ್ರಿಯಾಂಕ್ ಖರ್ಗೆ, ಅವ್ರು ಹೋಗ್ಬಿಟ್ಟು ಪಾಪ ಪಿನಿರಾಯಿನ ಮಾತ್ರ ಅಟ್ಯಾಕ್ ಮಾಡಿದ್ರು. ಎಲ್ಲಿದ್ದಾರೆ ಇವರೆಲ್ಲ? ಯಾಕೆ ಇದರಲ್ಲಿ ಇರ್ತಕ್ಕಂತಹದ್ದು ಆ್ಯಂಗಲ್ಲು? ಯಾಕಂದ್ರೆ ಇದು Internal ಫೈಟ್ನ
sir.
ಎಸ್ ಪ್ರಶಾಂತ್.
ಇವತ್ತು ದೇಶವ್ಯಾಪ್ತಿ ಸಮಸ್ಯೆ ಮಾಡಾಕ್ಬಿಟ್ರು,
ಪಾಪ ಪಿನ್ನರೈ, ಪಾಪ
ಹಾಂ, ಪಾಪ
Sir, I would like to answer
ಪಿನ್ನರೈ.
ದೇಶವ್ಯಾಪ್ತಿ ಸಮಸ್ಯೆ ಮಾಡಾಕ್ಬಿಟ್ರು, ಇಂಟರ್ನಲ್ ಸಮಸ್ಯೆನ,
these both the people. ಅವ್ರಿಬ್ಬರಿಗೂ ಉತ್ತರ ಕೊಡೋಕೆ ಟೈಮ್ ಕೊಡಿ.
ಪ್ರಶಾಂತ್.
ಇಂಟರ್ನಲ್ ಸಮಸ್ಯೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.